ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Please support and subscribe my channel. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆ ಹೇಗಿದೆ ನೋಡೋಣ ಬನ್ನಿ. ಮನೆಯವರು ಎಲ್ಲರೂ ಒಟ್ಟಿಗೆ ಕೂತು ಮಾತಾಡ್ತಾ ಇರ್ತಾರೆ. ಆವಾಗ ಮೀನಾ ಎಲ್ರಿಗೂ ಕಾಫಿನ ಕೊಡ್ತಾಳೆ. ಆದರೆ ಮನೋಜ್ ಮತ್ತು ರೋಹಿಣಿಗೆ ಕಾಫಿನ ಕೊಡಲ್ಲ. ಹಾಗಾಗಿ ರೋಹಿಣಿನೇ ಕಾಫಿನ ತಗೊಂಡು ಮನೋಜಿಗೆ ಕೊಡ್ತಾಳೆ. ಬಿಸಿ ಇದೆ, ಸ್ವಲ್ಪ ಹುಷಾರ ಕುಡೀರಿ ಅಂತಾನೂ ಹೇಳ್ತಾಳೆ. ರಂಗನಾಥ್ ಅವರು ಯಾಕಪ್ಪ ನಿದ್ದೆ ಆಗಿಲ್ವಾ ಅಂತ ಸೂರ್ಯ ಅವ್ರಿಗೆ ಕೇಳ್ತಾರೆ. ಇಲ್ಲಪ್ಪ, ರಕ್ತದಾನ ಮಹಾದಾನ ಕಾರ್ಯಕ್ರಮಗಳು ಇದ್ದೋ ರಾತ್ರಿ ಎಲ್ಲ, ಹಾಗಾಗಿ ನಿದ್ದೆ ಮಾಡಿಲ್ಲ ಅಂತ ಹೇಳ್ತಾರೆ. ಆವಾಗ ಶಾಂತಿ ಅವ್ರು ಹೇಳ್ತಾರೆ, ಯಾರನ್ನ ಕೇಳಿ ರಕ್ತ ಕೊಟ್ಟೆ ಅಂತ ಕೇಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ರಕ್ತದಾನ ಅಂತ ಅಂದರೆ ರಾತ್ರಿ ಎಲ್ಲ ಸೊಳ್ಳೆ ಕಾಟ ಜಾಸ್ತಿ ಇತ್ತು, ಹಾಗಾಗಿ ನಿದ್ದೆ ಮಾಡಿಲ್ಲ ಅಂತ ಹೇಳ್ತಾರೆ. ಆವಾಗ ಮನೋಜ್ ಅವ್ರು ಹೇಳ್ತಾರೆ ಸೂರ್ಯ ಅವ್ರಿಗೆ, ನಂತರ ಡಿಪ್ಸ್ ಹೊಡ್ಕೊಂಡು ಸ್ಟ್ರಾಂಗ್ ಆಗಿರಬೇಕು ನೀನು ಅಂತ. ಆವಾಗ ರೋಹಿಣಿಯವರು ಮಧ್ಯದಲ್ಲಿ ಮಾತಾಡಿ, ಅಂಕಲ್ ಮತ್ತು ಆಂಟಿ ಬಂದಿರೋದು ಮೀನಾ ಮತ್ತು ಸೂರ್ಯಗೆ ಇಷ್ಟ ಇಲ್ಲ ಅಂತ ಅನಿಸುತ್ತೆ ಅನ್ನೋ ಥರ ಹೇಳ್ತಾರೆ. ಮಾತಿಗೆ ಮಾತು ಬೆಳೆಸಬೇಡಿ, ಸ್ವಲ್ಪ ಸುಮ್ಮನೆ ಇರಿ ಅಂತ ಹೇಳ್ತಾರೆ ರಂಗನಾಥ್ ಅವರು. ಶ್ರುತಿ ಅಪ್ಪ ಅಮ್ಮ ರೋಹಿಣಿ ಕೇಳ್ತಾರೆ, ನಿಮ್ಮ ಅಪ್ಪನ ಜೈಲಿಂದ ಬಿಡಿಸೋಕೆ ಏನಾದರೂ ಹೆಲ್ಪ್ ಬೇಕಾದರೆ ಕೇಳು, ನಮಗೂ ಸ್ವಲ್ಪ ಲಾಯರ್ಸ್ ಗೊತ್ತಿದ್ದಾರೆ, ಬಿಡಿಸೋಣ ಅಂತ ಹೇಳ್ತಾರೆ. ಆದರೆ ರೋಹಿಣಿಯವರು ಎಲ್ಲ ವ್ಯವಸ್ಥೆ ಆಗಿದೆ ಅಂತ ಹೇಳಿ ಸುಮ್ಮನಾಗ್ತಾರೆ. ನೋಡಿ ಆಂಟಿ, ಅವ್ರನ್ನ ಕಂಡ್ರೆ ನನಗಾಗಲ್ಲ, ಎಷ್ಟೋ ದಿನ ಆಗಿದೆ ಮಾತು ಬಿಟ್ಟು ಅವ್ರ ಜೊತೆ, ಇವಾಗ ನೀವು ಸುಮ್ಮನೆ ಇರಿ ಅಂತ ಹೇಳ್ತಾರೆ ರೋಹಿಣಿ. ಆವಾಗ ರಂಗನಾಥ್ ಅವ್ರು ಕೇಳ್ತಾರೆ, ಮಾತಾಡಲ್ಲ ಅಂತ ಹೇಳ್ತೀಯ, ಆದರೆ ಅವರು ನೀನು ಕೇಳಿದ ತಕ್ಷಣ ದುಡ್ಡು ಹೇಗೆ ಕಳಿಸ್ತಾರೆ ಅಂತ ಕೇಳ್ತಾರೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅತ್ತೆ ಕೇಳಿದ್ರಲ್ಲ ಅಂತ ಫೋನ್ ಮಾಡಿ ಕೇಳ್ತಾ ಇದ್ದೆ ಮಾವ, ಹಾಗಾಗಿ ಕಳಿಸ್ತಾ ಇದ್ರು ಅಂತ ಹೇಳ್ತಾಳೆ. ಶ್ರುತಿ ಅವ್ರ ಅಮ್ಮ ಹೇಳ್ತಾರೆ, ಶಾಂತಿ ಅವ್ರಿಗೆ ಹೇಳ್ಕೊಳ್ಳೋಕಿರೋದು ಎರಡೇ ಸಂಬಂಧ ಅಲ್ವಾ ಅಂತ ಹೇಳ್ತಾರೆ. ಅದನ್ನು ಕೇಳಿ ಮೀನಾ ಮತ್ತು ಸೂರ್ಯಗೆ ಸ್ವಲ್ಪ ಬೇಜಾರಾಗೋ ಥರ ಅನಿಸುತ್ತೆ. ಶಾಂತಿಗೆ ಇರೋದು ಇಬ್ಬರೇ ಸಂಬಂಧ, ರೋಹಿಣಿ ಅವ್ರ ಮನೆಯವರು ಮತ್ತು ನಮ್ಮ ಮನೆಯವರು ಅಂತ ಹೇಳ್ತಾರೆ. ಆದರೆ ಮೀನಾ ಅವ್ರ ಮನೆಯವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಮಾತಾಡ್ತಾರೆ ಶ್ರುತಿ ಅವ್ರ ಅಮ್ಮ. ಸೂರ್ಯ ಅವರಿಗೆ ತುಂಬ ಬೇಜಾರಾಗಿ ಬಂದಿರೋ ಅತಿಥಿಗೆ ಬೇಜಾರು ಮಾಡಬಾರ್ದು ಅಂತ ಸುಮ್ಮನೆ ಇದ್ದೀನಿ ಅಂತ ಹೇಳಿ ಮಾತನ್ನ ಮುಂದುವರಿಸ್ತಾರೆ. ಆದರೆ ಶ್ರುತಿ ಅವರ ಅಪ್ಪ ಅಮ್ಮ ಮೀನಾಗೆ ನಿಮ್ಮ ತಮ್ಮ ಕಳ್ಳ ಕದೀತಾನೆ ಅಂತೆಲ್ಲ ಬೈತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಸೂರ್ಯ ಅವರಿಗೆಲ್ಲ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ. ಹೀಗೆ ಜಗಳ ಮುಂದುವರಿಯುತ್ತೆ. ಆವಾಗ ಶ್ರುತಿಯವರ ಅಪ್ಪ ಅಮ್ಮ ಹೇಳ್ತಾರೆ, ಯಾಕಪ್ಪ ನಿಮ್ಮ ಮನೆಗೆ ಬಂದಿದ್ದೀವಿ ಅಂತ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ, ನಿಮ್ಮ ಮನೆ ಕಟ್ಟೋಕೆ ನಮ್ಮ ಮನೆಯವರ ಸಾಲ ಕೊಡಿಸಿದ್ದು ಮರಿಬೇಡ ಅಂತ ಹೇಳ್ತಾರೆ ಶ್ರುತಿಯವರ ಅಪ್ಪ ಅಮ್ಮ. ಅದಕ್ಕೆ ಸೂರ್ಯ ಅವರು ಹೇಳ್ತಾರೆ, ಸಾಲ ಕೊಟ್ಟಿದ್ದಷ್ಟೇ ತೀರಿಸಿದ್ದಲ್ವಲ್ಲ ಅಂತ ಹೇಳ್ತಾರೆ. ಆ ಸಾಲ ತೀರ್ಸೋಕೆ ನಮ್ಮಪ್ಪ 30 ವರ್ಷ ಕಷ್ಟಪಟ್ಟಿದ್ದಾರೆ, ಇವಾಗಲೂ ಅಷ್ಟೇ ನಾವು ಯಾರ ಮೇಲೂ ಡಿಪೆಂಡ್ ಆಗದೆ ಬದುಕ್ತಾ ಇದ್ದೀವಿ ಅಂತ ಹೇಳ್ತಾರೆ ಸೂರ್ಯ. ಶಾಂತಿಯವರು ಇದನ್ನೆಲ್ಲ ನೋಡಿ ಬೈತಾರೆ ಸೂರ್ಯ ಅವ್ರಿಗೆ, ಇದೆಲ್ಲ ಆಗಿದ್ದು ನಿನ್ನಿಂದಾನೆ. ಮೀನಾಗೂ ಬೈತಾರೆ, ಇದೆಲ್ಲ ಆಗಿದ್ದು ನಿನ್ನಿಂದಾನೆ, ನಿನ್ನಿಂದಾನೇ ಅವ್ರ ಮನೆ ಬಿಟ್ಟು ಹೋಗೋ ಥರ ಆಯಿತು ಅಂತ. ಶ್ರುತಿ ಹೋಗ್ಬಿಡಿ ಅಪ್ಪ ಅಂತ ಹೇಳಿ ತಡೆಯೋಕ್ಕೂ ಕೂಡ ಹೋಗ್ತಾಳೆ.
ಅಷ್ಟರಲ್ಲಿ ಶಾಂತಿನೂ ಕೂಡ ಹೋಗ್ತಾಳೆ ತಡೆಯೋದಕ್ಕೆ ಅಂತ. ಮನೋಜ್ ಮತ್ತು ರೋಹಿಣಿ ಕಾರಲ್ಲಿ ಹೋಗ್ತಾ ಇರ್ತಾರೆ. ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿಕೊಡಿ ಅಂತ ಕಾಲ್ ಬರುತ್ತೆ ಒಂದು ಕಂಪ್ನಿ ಕಡೆಯಿಂದ. ಆದರೆ ಆ ಅಡ್ವರ್ಟೈಸ್ಮೆಂಟ್ ಆ್ಯಕ್ಟಿಗೆ ಫುಲ್ ಫ್ಯಾಮಿಲಿ ಆ್ಯಕ್ಟಿಂಗ್ ಮಾಡಬೇಕು ಅಂತ ಹೇಳ್ತಾರೆ ಕಂಪ್ನಿ ಓನರ್. ಆದರೆ ಮನೋಜ್ ಅವರು ಅದನ್ನು ಕೇಳಿ, ಸರ್ ನನ್ನ ಫ್ಯಾಮಿಲಿಯವ್ರು ಯಾರಿಗೂ ಆ್ಯಕ್ಟಿಂಗ್ ಬರಲ್ಲ, ಆದರೆ ನಾನು ನನ್ನ ವೈಫ್ ಆ್ಯಕ್ಟ್ ಮಾಡ್ತೀವಿ ಅಡ್ವರ್ಟೈಸಲ್ಲಿ ಅಂತ ಹೇಳ್ತಾರೆ. ಆದರೆ ಕಂಪ್ನಿ ಓನರ್ ಹೇಳ್ತಾರೆ, ಒಂದು ಅಡ್ವರ್ಟೈಸ್ಮೆಂಟಿಗೆ ಯಾರು ಫ್ರೀಯಾಗಿ ಮಾಡೋದು ಬೇಡ, ಒಂದು ಅಡ್ವರ್ಟೈಸ್ಮೆಂಟಿಗೆ 25,000 ಕೊಡ್ತೀವಿ ಆ್ಯಕ್ಟಿಂಗಿಗೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಶಾಕ್ ಆಗ್ತಾರೆ ರೋಹಿಣಿ ಮತ್ತು ಮನೋಜ್. ಅದನ್ನು ಕೇಳಿ ಮನೋಜ್ ಮತ್ತು ರೋಹಿಣಿ ಮನೆಗೆ ಹೋಗಿ ಇದ್ರ ಬಗ್ಗೆ ಎಲ್ಲರಿಗೂ ಹೇಳ್ತಾರೆ, ಆ್ಯಕ್ಟಿಂಗ್ ಮಾಡಬೇಕಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಶ್ರುತಿ ಅವ್ರು ಕೇಳ್ತಾರೆ, ಈ ಆ್ಯಡ್ಸ್ನ ಯಾವಾಗ ಶೂಟ್ ಮಾಡ್ತೀರಾ ಅಂತ. ರೋಹಿಣಿ ಅವ್ರು ಹೇಳ್ತಾರೆ, ನಾಳೆಯಿಂದ ಶೂಟ್ ಮಾಡ್ತೀವಿ, ಬಾಂಬೆಯಿಂದ ಟೀಮ್ಸ್ ಬರ್ತಾ ಇದ್ದಾರೆ ಶೂಟಿಂಗಿಗೆ ಅಂತ. ರೋಹಿಣಿ ಅವ್ರು ಹೇಳ್ತಾರೆ, ನೀವು ಎಲ್ಲರೂ ಬಂದ್ರೇ ಆ್ಯಡ್ಸ್ ಮಾಡೋದು ಅಂತ ಹೇಳಿದ್ದಾರೆ ಕಂಪ್ನಿ ಕಡೆಯವರು ಅಂತ. ಆದರೆ ಸೂರ್ಯ ಹೇಳ್ತಾರೆ, ನಮ್ಮ ಕೈಲಿ ಆಗೋದೇ ಇಲ್ಲ, ನಾವು ಬರೋದು ಇಲ್ಲ, ನಾವು ಮಾಡೋದು ಇಲ್ಲ ಅಂತ ಹೇಳ್ತಾರೆ. ಒಂದು ಪಕ್ಷ ಬಂದರೂ ಕೂಡ ಮೀನಾ ಬಂದ್ರೇ ನಾನು ಬರೋದು ಅಂತ ಹೇಳ್ತಾರೆ. ಆಗ ಮೀನಾನು ಹೇಳ್ತಾಳೆ, ನನಗೆ ನಾಳೆ ಕೆಲಸ ಇದೆ ಬರಲ್ಲ ಅಂತ ಹೇಳ್ತಾಳೆ.